ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 175. ಚಂದ್ರಪಾಲ್, ದುಷ್ಯಂತ್ ಮತ್ತು ಧೃತಿ ಮೂವರು ಆಫೀಸಿಂದ ಮನೆಗೆ ಬಂದರು. ಮನೆಗೆ ಬಂದ ನಂತರ ಅಜ್ಜಯ್ಯ ಎಲ್ಲರಿಗೂ ಕಾಫಿ ಮಾಡಿ ತಂದುಕೊಟ್ರು. ಡೈನಿಂಗ್ ಟೇಬಲ್ ಮೇಲೆ ಕೂತವರು ಗುಣಶೀಲ ಅವರಿಗೆ ದಿಶಾಳ ಬಗ್ಗೆ ಮತ್ತು ಅವಳ ಹಿನ್ನೆಲೆ ಬಗ್ಗೆ ತಿಳಿಸಿದ್ರು. ಏನ್ರಿ ಇದು ಹೀಗಾಗಿ ಹೋಯಿತು? ಯಾರಿಂದಲೂ ನಮಗೆ ನೆಮ್ಮದಿನೇ ಇಲ್ವಾ? ಆ ರತ್ನಾಳ ಫ್ಯಾಮಿಲಿಯಿಂದ ನಮಗೆ ನೆಮ್ಮದಿನೇ ಇಲ್ದಂತಾಗಿದೆಯಲ್ಲ. ಅಷ್ಟು ವರ್ಷ ಅವಳು ಮತ್ತು ಅವಳ ಮಗಳು ಚಾರ್ವಿ ನಮಗೆ ಹಿಂಸೆ ಕೊಟ್ಟಿದ್ದು, ನೆಮ್ಮದಿ ಕೆಡಿಸಿದ್ದು ಆಯಿತು. ಈಗ ಇವಳೊಬ್ಳು ಬಾಕಿಯಾಗಿದ್ದಾಳೆ ಅಂತ ಹೇಳಿದಾಗ ಚಂದ್ರಪಾಲ್ ಅವರಿಗೆ ಚಾರ್ವಿ ನೆನಪಾದ್ಲು. ನೀನು ಅಂದ್ಕೊಂಡಂತೆ ಇಲ್ಲ ಗುಣ, ಈಗ ಚಾರ್ವಿ ಅವಳು ಬದಲಾಗಿದ್ದಾಳೆ ಅಂತಂದಾಗ, ಯಾರನ್ನು ನಂಬೋದಕ್ಕಾಗೋದಿಲ್ಲ, ನೀವು ಏನೇ ಹೇಳಿದ್ರೂ ನನಗೆ ಚಾರ್ವಿ ಮೇಲಿನ್ನೂ ನಂಬಿಕೆನೇ ಬಂದಿಲ್ಲ, ಅವಳಮ್ಮ ಕೂಡ ಅಷ್ಟೇ, ಅಮ್ಮನಂತೆ ಮಗಳು ಅಂತ ದೂರಿದ್ರು. ಸರಿ, ಈಗ ಅವಳನ್ನು ಮೊದಲು ಕೆಲಸದಿಂದ ತೆಗೆದುಹಾಕಿ ಅಂತ ಹೇಳಿದ ಗುಣಶೀಲ ಅವರ ಮಾತಿಗೆ ಚಂದ್ರಪಾಲ್ ಅವರು ತಾವು ಅಂದ್ಕೊಂಡ ಯೋಜನೆ ಬಗ್ಗೆ ವಿವರಿಸಿದ್ರು. ನೀವು ಇಷ್ಟೆಲ್ಲ ಮಾಡ್ತಾ ಇರೋವಾಗ ಅವಳು ಸುಮ್ಮನೆ ಕೂರ್ತಾಳಾ? ನನಗೆ ಇದೆಲ್ಲ ಯಾಕೋ ಬೇಡದೇ ಇರೋ ಕೆಲಸ ಅಂತ ಅನ್ನಿಸ್ತಿದೆ. ಮೊದಲು ಅವಳನ್ನು ಕೆಲಸದಿಂದ ತೆಗೆದುಹಾಕಿ, ಆಗಲೇ ನಮಗೂ ನೆಮ್ಮದಿ ಅಂತಂದಾಗ ಧೃತಿ ಗುಣಶೀಲ ಅವರಿಗೆ ಇರುವ ವಿಚಾರವನ್ನು ಸರಿಯಾದ ರೀತಿಯಲ್ಲಿ ವಿವರಿಸಿದ್ಲು. ಅವಳಿಗೆ ಆಚೆ ಬಿಟ್ಟರೆ ಮತ್ತೆ ನಮ್ಮ ಮನೆ ಮತ್ತು ಕಂಪ್ನಿ ಬಗ್ಗೆ ಬೇರೆ ಕಡೆಯಿಂದ ಆದರೂ ಕೂಡ ತೊಂದರೆ ಕೊಡೋ ಸಾಧ್ಯತೆ ಇದೆ ಅತ್ತೆ. ಅದಕ್ಕಾಗಿ ಅವಳು ಯಾರು ಅಂತ ತಿಳಿಯದ ಹಾಗೆ ನಾವು ಕೂಡ ನಟಿಸಿ ಅವಳು ಏನೇನು ಕೆಲಸ ಮಾಡ್ತಿದ್ದಾಳೆ ಅಂತ ತಿಳಿದು ಎಲ್ಲದಕ್ಕೂ ಸಾಕ್ಷಿ ಸಮೇತ ಪೊಲೀಸ್ಗೆ ಹಿಡ್ಕೊಟ್ರೆ ಕೊನೆವರೆಗೂ ಜೈಲಲ್ಲಿರೋ ಹಾಗೆ ಮಾಡೋದು ನಮ್ಮ ಜವಾಬ್ದಾರಿ ಅಂತಂದಾಗ ದುಷ್ಯಂತ್ ಕೂಡ ಹೌದು ಅಂತ ಒಪ್ಕೊಂಡ. ಯಾಕಂದರೆ ರಾಜವಂಶಿ ಗ್ರೂಪ್ ಆಫ್ ಕಂಪನಿ ಬೆಂಗಳೂರಲ್ಲಿ ಮಾತ್ರ ಅಲ್ಲದೆ ಇಡೀ ಇಂಡಿಯಾದಲ್ಲಿ ಗೊತ್ತಿತ್ತು. ಹಾಗಾಗಿ ಒಂದು ಫೋನ್ ಮಾಡಿದ್ರೂ ಕೂಡ ದಿಶಾಳಿಗೆ ಕೊನೆಯವರೆಗೂ ಜೈಲೇ ಗತಿ ಅನ್ನುವಂತೆ ಮಾಡೋ ಕೆಪಾಸಿಟಿ ಅವರುಗಳಿಗೆ ಇತ್ತು. ಅವಳಿಂದ ನಮ್ಮ ಮನೆಗೆ ಮತ್ತು ಕಂಪ್ನಿಗೆ ಯಾವುದೇ ರೀತಿ ನೆಮ್ಮದಿ ಕೆಡದಂತೆ ನೋಡ್ಕೋಬೇಕು ಅಂತಂದಾಗ ಎಲ್ಲರೂ ಒಪ್ಪಿದ್ರು. ಚಂದ್ರಪಾಲ್ ಅವರು ತಮ್ಮ ರೂಮಿಗೆ ಫ್ರೆಶಪ್ ಆಗೋಕೆ ಹೋದರೆ ದುಷ್ಯಂತ್ ಮತ್ತು ಧೃತಿ ಕೂಡ ಅವರ ರೂಮಿಗೆ ಫ್ರೆಶಪ್ ಆಗೋಕೆ ಹೋದರು. ರೂಮಿಗೆ ಬಂದ ದುಷ್ಯಂತ್ ಧೃತಿಯನ್ನು ಗಟ್ಟಿಯಾಗಿ ತಪ್ಕೊಂಡ. ಅವನ ಆತಂಕವನ್ನು ಗಮನಿಸಿದ್ಲು ಧೃತಿ. ಅವನ ಉಸಿರಾಟ ಏರುಪೇರಾಗಿತ್ತು. ನಿಧಾನವಾಗಿ ಬೆನ್ನನ್ನು ಸವರುತ್ತಾ ಸಮಾಧಾನಿಸಿದವಳು, ಏನೂ ಆಗೋದಿಲ್ಲ ದುಷ್, ಯಾರು ನಮ್ಮಿಬ್ಬರ ನಡುವೆ ಬರೋದಕ್ಕೆ ನಾನಂತೂ ಬಿಡೋದಿಲ್ಲ. ಈಗ ನಾನು ಹಳೆ ಧೃತಿ ಅಲ್ಲ, ಧೈರ್ಯವಾಗಿರಿ, ಏನೇ ಬಂದರೂ ಇಬ್ಬರು ಒಟ್ಟಿಗೆ ನಿಂತು ಎದುರಿಸೋಣ ಅಂತ ಧೈರ್ಯ ತುಂಬ್ತಾ ಇದ್ಲು. ಅವನ ಉಸಿರಾಟದಲ್ಲೇ ಅವನ ಆತಂಕ ಏನೆಂತ ಗಮನಿಸಿದ ತನ್ನ ಹೆಂಡತಿ ಮೇಲೆ ಅಪಾರವಾದ ಹೆಮ್ಮೆ ಆಗಿ ಪ್ರೀತಿ ಉಕ್ಕಿತು.
ದುಷ್ಯಂತ್ಗೆ ಈಗ ಮನಸ್ಸು ನಿರಾಳವಾಯಿತು. ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ತನ್ನವಳ ಜೇನು ತುಟಿಗಳನ್ನು ಬಂಧಿಸ್ದ. ಧೃತಿ ಕೂಡ ತನ್ನವನ ಮುತ್ತಿಗೆ ಸ್ಪಂದಿಸಿದ್ಲು. ಇಬ್ಬರಿಗೂ ಇಹದ ಪರಿವೇ ಇರಲಿಲ್ಲ. ದುಷ್ಯಂತ್ನ ಕೈಗಳು ಅವಳ ಬಡ ನಡುವನ್ನು ಸವರ್ತಾ ಮೈಮರಿತಾ ಇದ್ದ. ಇಬ್ಬರಿಗೂ ಉಸಿರುಗಟ್ಟುವಂತೆ ಆಗಲು ಅವಳ ಕೊರಳಿಗೆ ಮುಖ ಹುದುಗಿಸಿ ಮುತ್ತಿನ ಮಳೆ ಗರೆದ. ಧೃತಿಯ ಬೆವರಿನ ಘಮವನ್ನು ಆಘ್ರಾಣಿಸುತ್ತಾ ಶೃಂಗಾರವನ್ನು ಮುಂದುವರಿಸ್ದ. ದುಷ್ ಅಂತ ರೂಮಿನ ಬಾಗಿಲು ಬಡಿದಾಗ ವಾಸ್ತವಕ್ಕೆ ಬಂದ ಇಬ್ಬರು ದೂರ ಸರಿದ್ರೆ ಧೃತಿ ಮುಖ ನಾಚಿಕೆಗೆ ಕೆಂಪಾಯಿತು. ಅವಳನ್ನೇ ನೋಡುತ್ತಾ ತಲೆ ಕೆರ್ಕೊಂಡು, ಹಾ ಡ್ಯಾಡ್ ಬಂದೆ, ಜಸ್ಟ್ 5 ಮಿನಿಟ್ಸ್ ಅಂತ ಹೇಳಿ ಹೋದ. ಧೃತಿ ನಾಚ್ಕೊಂಡೋಳು ಬಾಲ್ಕನಿಯಲ್ಲಿ ಬಂದು ನಿಂತಿದ್ಲು. ಅವಳನ್ನು ಹಿಂದಿನಿಂದ ತಬ್ಬಿ ಭುಜದ ಮೇಲೆ ತಲೆ ಇಟ್ಟೋನು ಕೊರಳಿಗೆ ಮುತ್ತಿಟ್ಟು, ಎಷ್ಟೇ ಬಾರಿ ನಿನ್ನನ್ನು ಮುದ್ದಾಡಿದ್ರೂ ಮೊದಲ ಬಾರಿ ಅಂತ ಅನ್ಸೋ ಅಷ್ಟು ನಾಚುತ್ತೀಯಲ್ಲೇ ಅಂತ ಕಿವಿ ಮೆದುವಿಗೆ ಮುತ್ತಿಟ್ಟ. ದುಷ್ ಸಾಕು ಮಾಡಿ, ನೀವಂತೂ ಬರ್ತಾ ಬರ್ತಾ ತುಂಬ ಪೋಲಿ ಆಗ್ತಾ ಇದ್ದೀರಾ ಅಂತ ಅವನ ಕಡೆ ತಿರುಗ್ದೋಳು ಎದೆಗೆ ಪುಟ್ಟದಾಗಿ ಗುದ್ದಿದ್ಲು. ಅದೆಷ್ಟು ಮುದ್ದು ನನ್ನ ಹೆಂಡತಿ ಅಂತ ಹೇಳ್ತಾ ಮತ್ತೆ ಮುತ್ತಿಡೋಕೆ ಮುಂದಾದಾಗ, ದುಷ್ ಇದು ಬಾಲ್ಕನಿ, ಮೊದಲು ಫ್ರೆಶ್ ಅಪ್ ಆಗಿ, ಮಾವ ಕರೆದ್ರು ಏನೋ ಮಾತಾಡೋಕಿರ್ಬೋದು ಅಂದಾಗ, ಅಷ್ಟು ಸುಲಭವಾಗಿ ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಆಗೋದಿಲ್ಲ my dear wifey, ಈಗ ಇಲ್ಲದೆ ಹೋದ್ರೇನಂತೆ, ನೈಟ್ ಸಿಕ್ಕೇ ಸಿಗ್ತೀಯಾ ಅಂತ ಅವಳನ್ನು ಸಾಕಷ್ಟು ಮುದ್ದಿಸಿ ಫ್ರೆಶ್ ಅಪ್ ಆಗೋಕೆ ಹೋದ. ದುಷ್ಯಂತ್ ಕೆಳಗಡೆ ಬಂದಾಗ ಚಂದ್ರಪಾಲ್ ಅವರು ಮೀಟಿಂಗ್ ರೂಮಲ್ಲಿ ಇರೋದನ್ನು ಕಂಡು ಅಲ್ಲಿಗೆ ಹೋದ. ಧೃತಿ ಫ್ರೆಶ್ ಅಪ್ ಆಗಿ ಅಡುಗೆ ಮನೆ ಸೇರಿ ಊಟಕ್ಕೆ ಅಜ್ಜಯ್ಯನಿಗೆ ಸಹಾಯ ಮಾಡ್ತಿದ್ಲು. ಮೀಟಿಂಗ್ ರೂಮಿಗೆ ಬಂದ ದುಷ್ಯಂತ್ಗೆ ಅಲ್ಲಿದ್ದ ವ್ಯಕ್ತಿಯನ್ನ ನೋಡಿ ಆಶ್ಚರ್ಯ ಆಯಿತು. ಅರೆ ಹರ್ಷ, ನೀವೇನಿಲ್ಲಿ? ಅದು ಕೂಡ ಹೇಳ್ದೆ ಕೇಳ್ದೆ ಕೇಳ್ದ ದುಷ್ಯಂತ್. ಏನಪ್ಪ ದುಷ್ಯಂತ್, ಯಾವಾಗಿಂದ ಮರ್ಯಾದೆ ಕೊಡೋ ಫಾರ್ಮಾಲಿಟೀಸ್ ಎಲ್ಲ ಕೇಳ್ದ ಹರ್ಷ. ಅದು ತುಂಬ ದಿನ ಆಯ್ತಲ್ಲ ಹರ್ಷ, ನಿಂಗೆ ನನ್ನ ನೆನಪಿದ್ಯೋ ಇಲ್ವೋ ಅಂತ ಅಷ್ಟೇ ಅಂತ ಅವನನ್ನು ಹಗ್ ಮಾಡ್ದ ದುಷ್ಯಂತ್. ಮರೆಯೋಕೆ ನಾನೇನು ಮೆಂಟಲ್ ಹಾಸ್ಪಿಟಲ್ನಿಂದ ತಪ್ಪಿಸ್ಕೊಂಡು ಬಂದಿಲ್ವೋ, ಬಿಸ್ನೆಸ್ನ ಡೆವಲಪ್ ಮಾಡೋಕೆ ಲಂಡನ್ಗೆ ಹೋಗಿದ್ದೆ. ಅಲ್ಲಿ ಕಂಪ್ನಿಯನ್ನು ಬೆಳೆಸಿ ನನ್ನ ತಮ್ಮನಿಗೆ ಕಂಪನಿಯನ್ನು ವಹಿಸಿ ಇಲ್ಲಿಗೆ ಬರೋ ಅಷ್ಟರಲ್ಲಿ ಇಲ್ಲಿನ ಕಂಪನಿ ಲಾಸ್ ಆಗೋದನ್ನು ಡ್ಯಾಡ್ ಹೇಳಿದ್ರು. ಮ್ಯಾನೇಜರ್ನ ಎರಡು ದೋಣಿ ಕೆಲಸ ಕಂಡುಹಿಡಿದು ಅವನನ್ನು ಜೈಲಿಗೆ ಹಾಕಿಸಿ ನಿಮ್ಮನೆಗೆ ಬಂದಿದ್ದೀನಿ ನೋಡು. ಅದೇ ವಿಷಯವಾಗಿ ನನ್ನದೇ ಸ್ವಂತ ಕಂಪ್ನಿಯಲ್ಲಿ ಮಾರ್ಕೆಟಿಂಗ್ ಹೆಡ್ಡಾಗಿ ಕೆಲಸ ಮಾಡ್ತಾ ಇದ್ದೀನಿ ನೋಡು ಅಂತ ಎಲ್ಲವನ್ನ ವಿವರಿಸ್ದ ಹರ್ಷ. ಈಗೆಲ್ರಿಗೂ ತಿಳಿತಾ ಈ ಹರ್ಷ ಯಾರು ಅಂತ? ಆಯ್ತಪ್ಪ ಹರ್ಷ ಪಾಟೀಲ್, ಬಾ ಕೂರು ಅಂತ ಹೇಳ್ದ ದುಷ್ಯಂತ್. ಅಜ್ಜಯ್ಯನಿಗೆ ಕಾಫಿ ತರೋಕೆ ಹೇಳ್ದ.
ಅಂಕಲ್, ದುಶ್, ನಾನು ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ಇಲ್ಲಿಗೆ ಬಂದಿದ್ದು ಅಂತ ಹೇಳ್ದ ಹರ್ಷ. ಹೇಳಪ್ಪ, ಅದೇನು ವಿಷಯ? ಚಾರ್ವಿ ಏನಾದರೂ ತೊಂದರೆ ಮಾಡ್ತಿದ್ದಾಳಾ ಅಂತ ಕೇಳಿದ್ರು. ಅವರ ಮಾತಿಗೆ ಡ್ಯಾಡ್, ಚಾರ್ವಿ ವಿಷಯ ಯಾಕೆ? ಅವಳಿಗೂ ಹರ್ಷಗೂ ಹೇಗೆ ಸಂಬಂಧ? ಕೇಳ್ದ ದುಷ್ಯಂತ್. ಅಜ್ಜಯ್ಯ ಬಂದು ಕಾಫಿ ಕೊಟ್ಟು ಹೋದರು. ಕಾಫಿ ತಗೊಂಡು ಮಾತನ್ನು ಶುರು ಮಾಡಿದ್ರು ಚಂದ್ರಪಾಲ್. ದುಶ್, ನಿಂಗೆ ಒಂದು ವಿಷಯ ಹೇಳೋದನ್ನು ನಾನು ಮರ್ತೆ. ಸುಮಾರು ತಿಂಗಳುಗಳ ಹಿಂದೆ ಚಾರ್ವಿ ನನ್ನನ್ನು ಮೀಟ್ ಮಾಡಿ, ಅಪ್ಪ ಅಮ್ಮ ನನ್ನ ಕಾಲ್ ಪಿಕ್ ಮಾಡ್ತಾ ಇಲ್ಲ ಮಾವ, ಆಸ್ಟ್ರೇಲಿಯಾಗೆ ಕೂಡ ಕರೆಸ್ಕೋತಾ ಇಲ್ಲ, ಈಗ ನನಗೆ ಉಳ್ಕೊಳ್ಳೋಕ್ಕೆ ಜಾಗ ಕೂಡ ಇಲ್ಲ, ನನಗೆ ಎಲ್ಲಾದರೂ ಕೆಲಸ ಕೊಡಿಸಿ ಅಡ್ವಾನ್ಸ್ ಆಗಿ ದುಡ್ಡು ಕೊಡಿಸಿ ಮಾವ ಅಂತ ಕೇಳ್ಕೊಂಡ್ಲು ಕಣೋ. ಆಗ ನನಗೆ ನೆನಪಾಗಿದ್ದು ಮಹಾದೇವ್ ಪಾಟೀಲ್ ಅವರ ಕಂಪನಿಯನ್ನು ರೆಫರ್ ಮಾಡಿ ವಿಷಯ ತಿಳಿಸ್ದೆ ಅಷ್ಟೆ. ಅದಾದ ನಂತರ ಅವಳು ಎಂದಿಗೂ ನನಗೆ ಕಾಲ್ ಮಾಡೇ ಇಲ್ಲ ಅಂತ ಅಂದರು. ಈಗ ದುಷ್ಯಂತ್ ಹರ್ಷನ ಮುಖ ನೋಡ್ದ. ಹೌದು ಕಣೋ, ಅದೆಲ್ಲ ನಿಜಾನೇ. ಈಗ ನಾನು ಬಂದಿದ್ದು ಅದೇ ವಿಷಯವನ್ನು ಮಾತಾಡೋಕೆ. ಚಾರ್ವಿ ನನ್ನ ಅಸಿಸ್ಟೆಂಟಾಗಿ ಕೆಲಸ ಮಾಡ್ತಿದ್ದಾಳೆ. ಇಬ್ಬರು ಒಬ್ಬರನ್ನೊಬ್ಬರು ಪ್ರೀತಿ ಮಾಡ್ತಾ ಇದ್ದೀವಿ. ಅವಳಿಗೆ ಅಂತ ಈಗ ಇರೋದು ನೀವುಗಳು ಮಾತ್ರ. ಚಾರ್ವಿಗೆ ನಿಮಗೆಲ್ಲ ಮುಖ ತೋರಿಸೋಕೆ ಆಗ್ತಾ ಇಲ್ಲ, ಯಾವ ಮುಖ ಇಟ್ಕೊಂಡು ಅವ್ರ ಹತ್ರ ಮಾತಾಡಲಿ ಅಂತ ಬೇಸರ ಮಾಡ್ಕೊಂಡ್ಲು ಅಂಕಲ್. ಅದಕ್ಕೆ ನಾನು ಮಾತಾಡ್ತೀನಿ, ನಿಮ್ಮನ್ನು ಒಪ್ಪಿಸ್ತೀನಿ ಅಂತ ಇಲ್ಲಿಗೆ ಬಂದಿದ್ದು ಅಂತಂದ. ನಿಂಗೆ ಅವಳ ಬಗ್ಗೆ ಎಲ್ಲ ಗೊತ್ತಾ? ಕೇಳ್ದ ದುಷ್ಯಂತ್. ಹೌದು ಕಣೋ ದುಶ್, ಅವಳು ನನ್ನ ಪ್ರೀತಿಸ್ತಾ ಇರೋವಾಗಲೇ ಅವಳ ಗತ ಜೀವನದ ಬಗ್ಗೆ ಹೇಳೋದನ್ನು ಬಿಡಲಿಲ್ಲ. ಅವಳು ಎಲ್ಲವನ್ನ ಹೇಳಿದ್ಲು. ಅದೇ ನಿನ್ನ ಅವಳ ನಡುವೆ ನಡೆದ ಮಡಿಕೇರಿ ವಿಷಯವನ್ನು ಕೂಡ ಹೇಳಿದ್ಲು. ಈಗ ಅವಳು ಸಂಪೂರ್ಣವಾಗಿ ಬದಲಾಗಿದ್ದಾಳೆ. ಸೊ ಇನ್ನೂ ಹೆಚ್ಚು ದಿನ ಕಾಯ್ದೆ ಅವಳನ್ನು ನನಗೆ ದಾರೆ ಎರೆದು ಕೊಡ್ತೀರಾ ಅಂತ ಕೇಳೋಕೆ ಬಂದೆ. ಹೇಳಿ ಅಂಕಲ್, ಅವಳ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಮದುವೆ ಮಾಡಿಸ್ತೀರಾ ನಮಗೆ? ಕೇಳ್ದ ಹರ್ಷ. ಬದಲಾದ ಚಾರ್ವಿ ಬಗ್ಗೆ ಕೇಳಿ ಅಪ್ಪ ಮಗ ಇಬ್ಬರಿಗೂ ಖುಷಿಯಾಯಿತು. ನಿನ್ನ ಮನೆಯವರು ಒಪ್ಪಿದಾರಾ? ಕೇಳಿದ್ರು ಚಂದ್ರಪಾಲ್. ಹೌದು ಅಂಕಲ್ ಅಂತ ಹೇಳ್ದ ಹರ್ಷ. ಹಾಗಾದರೆ ನಾಳೆ ಚಾರ್ವಿಯನ್ನು ಕರ್ಕೊಂಡು ಬಾ, ಅವಳ ಜೊತೆ ನಾವೆಲ್ಲ ಒಮ್ಮೆ ಮಾತಾಡ್ತೀವಿ ಅಂತ ಅಂದರು. ಸರಿ ಅಂಕಲ್ ಅಂತ ಮೂವರು ಹೊರಗಡೆ ಬಂದಾಗ ಧೃತಿ ಊಟಕ್ಕೆ ರೆಡಿ ಮಾಡ್ತಾ ಇದ್ಲು. ಗುಣಶೀಲ ಅವರು ಅಲ್ಲಿಗೆ ಬಂದಾಗ ಹರ್ಷನನ್ನು ನೋಡಿ, ಅರೆ ಹರ್ಷ, ಹೇಗಿದೀಯಾ ಅಂತ ಮಾತಾಡ್ಸಿದ್ರು. ನಾನು ಚೆನ್ನಾಗಿದ್ದೀನಿ ಆಂಟಿ, ನೀವು? ಕೇಳ್ದ ಹರ್ಷ. ನಾನು ಚೆನ್ನಾಗಿದ್ದೀನಿ ಕಣೋ. ನಿನ್ನಮ್ಮ ಸರಸ್ವತಿ ಹೇಗಿದ್ದಾಳೆ? ತಿಂಗಳ ಹಿಂದೆ ಸರಸ್ವತಿ ದೇವಸ್ಥಾನದಲ್ಲಿ ಸಿಕ್ಕಿದ್ಲು. ನೀನು ಯಾವುದೋ ಹುಡುಗಿನ ಪ್ರೀತಿ ಮಾಡ್ತಾ ಇದೀಯಂತೆ, ಯಾರೋ ಹುಡುಗಿ, ಯಾವಾಗ ಮದುವೆ? ಕೇಳಿದ್ರು ಗುಣಶೀಲ. ಮೊದಲೇ ಚಾರ್ವಿ ಬಗ್ಗೆ ಅಸಮಾಧಾನ ಇಟ್ಕೊಂಡಿರೋ ಗುಣಶೀಲ ಅವರು ಹರ್ಷನ ಪ್ರೀತಿ ಚಾರ್ವಿ ಅಂತ ತಿಳಿದ್ರೆ ಏನು ಮಾಡ್ಬೋದು? ಮದುವೆಗೆ ಒಪ್ತಾರಾ ಅಥವಾ ನನಗೂ ಅದಕ್ಕೂ ಸಂಬಂಧವೇ ಇಲ್ಲ ಅಂತ ದೂರ ಸರೀತಾರಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ ಕಥೆ ಮುಂದುವರಿಯುತ್ತೆ. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಧನ್ಯವಾದಗಳು.